ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇವತ್ತಿನ ವಿಡಿಯೋ ಭೀಮನ ಅಮಾವಾಸ್ಯೆ ಪೂಜೆ. ಅದರಿಂದ ಇದು ವ್ಲಾಗು ನಿಮ್ಗೆ ಯಾವ ರೀತಿ ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ.
ಪಂಚೆ ಕಟ್ಕೊಂತ ಇದ್ದಾರೆ. ನಮ್ಮ ಭಾವನ್ಗೆ ಪಂಚೆ ಕಟ್ಕೊಳಕ್ ಬರಲ್ಲ, ಆದ್ರೆ ಟ್ರೈ ಮಾಡ್ತಾ ಇದ್ದಾರೆ. ಗೋಶಿ ಗೋಶಿ. ಹಾ ಹಾ ಹಾ. ಬತ್ತವ್ರೆ ಬತ್ತವ್ರೆ, ಧೀರ ಧೀರ ಮಗ ಧೀರ.
ನೀಟಾಗಿ ಕಟ್ರಿ.
ಸ್ವಲ್ಪ ಹೊತ್ತು ಇರ್ಲಿ, ಹಂಗೆಲ್ಲ ಕುತ್ಕೋಬೇಡಪ್ಪ. ಅದು ಧೀರ ತೀರ್ಸಿಯ ತೀರ್ಸ್ರಿ ಬಾವ. ಅದು ಇದು ಇದು ಭೀಮ್ನ ಅಮಾಸೆಕ ಭೀಮನ್ ರೆಡಿ ಆತವನೆ. ಇವಾಗ ಅಲ್ಲಿ ಬಟ್ಟೆಗಳ ರಾಶಿನೇ ಅಷ್ಟು ಬೆಳಕೆ ಬೀಳ್ತಾ ಇಲ್ಲ. ಅಯ್ಯೋ, ಬ್ಲರ್ ಬ್ಲರ್ ಆಕ್ಚುಲಿ.
ಫಸ್ಟ್ ಬಲ್ಕಡೆ.
ರಶ್ ನಮ್ಮ ಎಲ್ಲಾ ಕಡೆ ರಶ್.
ಈ ಕಡೆ ಬಲ್ಕ ನೀಟಾಗಿ ಇಕ್ಕು, ವಿಡಿಯೋದಾಗ ಕಾಣಿಸ್ಬೇಕು. ನೀಟಾಗಿ ಇಕ್ಕು. ಅರ್ಶಿನ ಕುಂಕುಮ ಎರಡು ಎತ್ತಿ. ಹೂವು ಎತ್ತಿ. ಎಡಿಟ್ ಮಾಡು.
ಎಡಿಟ್ ಮಾಡಕ್ಕಾಗಲ್ಲ ರಾಶಿಗಳೆಲ್ಲ. 8:15 ಇದು.
ಗಣೇಶನ ಗಂಟ್ಲು ಇರ್ಬೇಕಿದೆ.
ಚಿಕನ್ ಮಟನ್ ತಿನ್ಕೊಡ್ದು.
ತಿನ್ನಂಗಿಲ್ಲ ಅಲ್ಲ ಚಿಕನ್ ಮಟನ್.
ನೋಡಿ, ನಾನು ಹೋದ್ ಸತಿ ಕಟ್ಟಿರೋದು ಹಂಗೆ ಇದೆ. ಅಷ್ಟು ಗಟ್ಟಿಗೆ ಕಟ್ಟಿದ್ದೀನಿ, ನೀನ್ ಕಟ್ಟಿದೀಯ.
3 ದಿನಕ್ಕೆ ಬಿಚ್ಚೋಗೈತೆ.
ಏಳೇಳು ಜನ್ಮಕ್ಕೂ ಇವಳೇ ನನ್ನ ಹೆಂಡತಿಯಾಗಿ ಬರಲಿ ಇರಲಿ ಅಂತ ಮಕ್ಕೊಂಡು ಕಟ್ರಿ ಬಾವ. ಇಬ್ರು ಟಾಮ್ ಅಂಡ್ ಜೆರಿಗಳ ಥರ ಕಿತ್ಲಾಡ್ಕೊಂಡು ಹಿಂಗೆ ಸುಖವಾಗಿ ಬಾಳ್ತೀರಿ ಅಂತ.
ಬಲ್ಕಲ್ಲಿ ಇಕ್ಬೇಕು ಫಸ್ಟು.
ಹೆಂಗ್ ತೊಳಿತಾಳೆ ಅಂತ ನೋಡ್ತಾವ್ರೆ ಭಾವನು.
ನೋಡು, ಭೀಮನ ಮಸ್ತ್ ಮಾಡ್ತಾರೆ. ಇಷ್ಟೇ ಮಗ. ಇವ್ರು ನೋಡಿ ಮಕ್ಕಳು.
ಏನು ಇಷ್ಟು ಬಟ್ಟೆಗಳಿಗೆ ಬೇಕಾಗಿರೋದ? ಸಾಮ್ರ ಕಟ್ ಫಸ್ಟ್ ಅನ್ಸುತ್ತ. ಎಲ್ಲರ ವಿಡಿಯೋಗೆ ಮಕ್ಳಿಲ್ಲ, ದಿನ ವಿಡಿಯೋಗೆ ಮಕ್ಳವ್ರೆ. ಮಕ್ಕೊಂಡ್ ಕುತ್ಕೊಂಬೇಕು ಬವ್ವ.
ಅಲ್ಲೋಡು, ನೀಟಾಗಿ ಕುತ್ಕ. ಕಟ್ಕೊಡ್ದಂಗೆ. ಯಾವ್ದೋ.
ಹಾಂ, ಕಾಲ್.
ಹಂಗೆ ಇರು.
ಏನ್ ಒಬ್ಬೊಬ್ಬೊಬ್ಬೊಬ್ಬ ಎಲ್ಲ ಬವ್ವ, ಮಕ್ಕ ತೋರ್ಸ್ರಿ ಸ್ವಲ್ಪ.
ಗಂಟು ಕೈ.
ಹಾಂ, ಸೂಪರ್.
ಏಯ್.
ಎತ್ಕ ಒಂದು ನೀನು ನಾನು ತಿನ್ಸು.
ಇಲ್ಲಿ ಬನ್ನಿ.
ಪೂರ್ಣ ಥರ ಕಾಣಿಸ್ತಾ ಇದೆಯಾ ಸುಶಾಸನಲ್ಲ.
ಭೀಮನ ಅಮಾವಾಸ್ಯೆ ಪೂಜೆ ಮುಗೀತು. ಈಗ ಟೆಂಪಲ್ಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಇದು ಗಣಪತಿ ಟೆಂಪಲ್ಲು. ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಪಕ್ಕದಲ್ಲೇ ಇರುವಂಥ ಆಂಜನೇಯ ಟೆಂಪಲ್ ಇದು. ಚಿನ್ನಿಮ ನೋಡಿ ನಮಸ್ಕಾರ ಆಗ್ತಿದ್ದಾಳೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸು ಅಂತ ಪಾಪ್ಕಾರ್ನ್ ತಂದಿದ್ವಿ. ಪಾಪ್ಕಾರ್ನ್ ಮಾಡೋಕ್ಕೆ ಪಾತ್ರೆಯಲ್ಲಿ ಹಾಕಿದ್ವಿ. ಅದೇ ಒಂದು ಸ್ಮಾಲ್ ಕ್ಲಿಪ್ ಇದು, ಅದ್ರ ಆ್ಯಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರ ನಮ್ಮ ಚಾನಲ್ನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಪಾಪ್ಕಾರ್ನ್ ತುಂಬಾ ಚೆನ್ನಾಗಿ ರೆಡಿಯಾಗಿದೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಎಲ್ಲರೂ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.